ರಕ್ತ ಶುದ್ಧವಿದ್ದರೆ ಜೀವನ ಶುದ್ಧವಾಗುತ್ತದೆ. ರಕ್ತ ಕೇವಲ ದೇಹದ ದ್ರವವಲ್ಲ, ಅದು ಜೀವದ ಮೂಲ. ಒಂದು ಹನಿ ರಕ್ತವೆಂದರೆ ಒಂದು ಹನಿ ಜೀವ. ಶುದ್ಧ ರಕ್ತವೇ ಒಳ್ಳೆಯ ಮಕ್ಕಳಿಗೆ ಬೀಜ. ತಾಯಿಯ ರಕ್ತವೇ ಮಗುವಿನ ಮೊದಲ ಆಹಾರ. ಜೀವ ಹರಿಯುವುದು ರಕ್ತದ ನದಿಯ ಮೂಲಕ. ತಾಯಿ ದೇಹದಲ್ಲೇ ಮಗು ಪತ್ತೆ ಹಚ್ಚುವುದು ರಕ್ತದಿಂದ. ತಾಯಿಯ ಹಾಲು ಎಂದರೆ ರಕ್ತದ ರೂಪಾಂತರ. ಒಳ್ಳೆಯ ರಕ್ತ ಹುಟ್ಟಿಸುತ್ತೆ ಒಳ್ಳೆಯ ಪೌರ. ಕಳೆದ ರಕ್ತವಷ್ಟೇ ಜೀವನದ ಹಾನಿ. ಕೋಶಗಳು ಶಕ್ತಿಯ ನಿಲಯ, ರಕ್ತವೇ ಅವರಿಗೆ ಆಹಾರ. ಬೀಜಸ್ರಾವವೇ ಅಂತಿಮ ಆಹಾರ, ಅದನ್ನು ವ್ಯರ್ಥ ಮಾಡಬೇಡಿ. ಕೋಶಗಳಿಗೆ ಶಕ್ತಿ ನೀಡುವುದು ರಕ್ತದಲ್ಲಿನ ರಾಸಾಯನಿಕಗಳು. ಒಂದು ಹನಿ ಬೀಜಸ್ರಾವ ಎಂಬತ್ತು ಹನಿ ರಕ್ತ. ಬೀಜಸ್ರಾವ ಮೆಂಟಲ ಶಕ್ತಿ, ಲಾಲಾಜಲ ಆತ್ಮಶಕ್ತಿ. ಕೋಶಗಳು ದುರ್ಬಲವಾದರೆ ದೇಹ ಮತ್ತು ಮನಸ್ಸು ದುರ್ಬಲ. ಕೋಶಗಳು ಬಲಿಷ್ಠವಾದರೆ ನಡತೆ ಬಲಿಷ್ಠವಾಗಿರುತ್ತದೆ. ನೀನು ನಿನ್ನ ಶಕ್ತಿಯನ್ನು ಕಾಯ್ದುಕೊಳ್ಳುವುದು ನಿನ್ನ ಧರ್ಮ. ರಕ್ತವಿಲ್ಲದೆ ಕೋಶಗಳೇ ಬದುಕುವುದಿಲ್ಲ. ಕೋಶಗಳ ಶಕ್ತಿ ಎಂದರೆ ಮಾನಸಿಕ ಶಕ್ತಿ. ಆಹಾರ ರಕ್ತ ಮಾಂಸ ಮೇದುಳು ನಿನ್ನ ಬೌದ್ಧಿಕ ಯಾತ್ರೆ. ನಿನ್ನ ತಿಂದು ಕೋಶಕ್ಕೆ ಆಹಾರ ವಿವೇಕದ ಆಯ್ಕೆ ಮಾಡು. ಆಹಾರವೇ ನಿನ್ನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಲಾಲಾಜಲದಿಂದಲೇ ಎಲ್ಲ ಏಳು ಧಾತುಗಳು ಉತ್ಪತ್ತಿಯಾಗುತ್ತವೆ. ಕೆಟ್ಟ ಆಹಾರ ಕೆಟ್ಟ ರಕ್ತ ಕೆಟ್ಟ ಆರೋಗ್ಯ. ಆಹಾರ ಎಳೆಯದ ಕಣಗಳಾಗಿ ಬದಲಾಗುತ್ತೆ, ನಿನ್ನ ಜೀವದ ಭಂಡಾರ. ಲಾಲಾಜಲವೇ ಶಕ್ತಿ ಮೂಲ, ಅದನ್ನು ಹಾಳು ಮಾಡಬೇಡಿ. ಬೀಜಸ್ರಾವ ಮನಸ್ಸಿಗೆ, ಲಾಲಾಜಲ ದೇಹಕ್ಕೆ ಶಕ್ತಿ. ಆಹಾರವೇ ರಕ್ತ, ರಕ್ತವೇ ಜೀವನದ ಮೂಲ. ಜಾಗ್ರತೆ, ನಿನ್ನ ಆಹಾರವೇ ನಿನ್ನ ಭವಿಷ್ಯ. ಕೆಟ್ಟ ರಕ್ತ ಅಂಗವಿಕಲ ಮಗು. ತಾಯಿ ಒಳ್ಳೆಯ ರಕ್ತವನ್ನು ನೀಡದಿದ್ದರೆ ಮಗು ದುರ್ಬಲವಾಗುತ್ತೆ. ಕೆಟ್ಟ ನಾಗರಿಕ ಹುಟ್ಟಿಸಬಾರದು, ಅದು ರಾಷ್ಟ್ರದ ವಿರುದ್ಧ ಅಪರಾಧ. ಮಕ್ಕಳಿಗೆ ಶಿಕ್ಷಣ ನೀಡುವುದು ತಾಯಿ ತಂದೆಯರ ಜವಾಬ್ದಾರಿ. ಶಕ್ತಿ ಸೂತ್ರ ಹೇಳುತ್ತದೆ, ರಕ್ತ, ಶಕ್ತಿ, ಧಾತುಗಳನ್ನು ವ್ಯರ್ಥ ಮಾಡಬೇಡಿ. ಶುದ್ಧತೆಗಾಗಿ ಸಂಪ್ರದಾಯ, ಶಾಸ್ತ್ರ, ದೇವರು, ದೇವಾಲಯ. ಈ ಜ್ಞಾನ ತಿಳಿಯದಿದ್ದರೆ ಅದು ನಿನ್ನ ತಪ್ಪು. ಮಕ್ಕಳಿಗೆ ಈ ಶಿಕ್ಷಣ ನೀಡದಿರುವುದು ಕಾನೂನು ವಿರುದ್ಧ. ಅಜ್ಞಾನವು ದುಃಖಕ್ಕೆ ಬೀಜ, ಅರಿವು ಬೆಳಸು. ತಾಯಿ ಶಿಕ್ಷಣವೇ ನೂತನ ಪೀಳಿಗೆಯ ರಕ್ಷಣೆ. ರಕ್ತವು ದೇಹ ಮತ್ತು ಆತ್ಮದ ಮಧ್ಯೆ ಸೇತುಬಂಧ. ಆತ್ಮಶಕ್ತಿ ದೈಹಿಕ ಶಕ್ತಿಯಿಂದ ಮಾತ್ರ ಹುಟ್ಟುತ್ತದೆ. ಏಳು ಧಾತುಗಳು ದೇಹದ ಸ್ತಂಭಗಳು. ರಕ್ತ ಶುದ್ಧವಾದಾಗಲೇ ಮನಸ್ಸು ಶುದ್ಧವಾಗುತ್ತದೆ. ಆರೋಗ್ಯ ಶಕ್ತಿ, ಮಾನಸಿಕ ಶಕ್ತಿ, ಆತ್ಮಶಕ್ತಿ ಈ ಮೂರು ರಕ್ತದಿಂದ. ಶುದ್ಧ ರಕ್ತವೇ ಶುದ್ಧ ಸಂಸಾರ, ಶುದ್ಧ ಸಮಾಜ. ರಕ್ತ ಹರಿದು ಹೋಗಿದರೆ ಶಕ್ತಿ ಹೊರಟು ಹೋಗುತ್ತದೆ. ನಿನ್ನ ದೇಹವೇ ದೇವಾಲಯ, ರಕ್ತವೇ ಪ್ರಾಣವಾಯು. ರಕ್ತ ಹಾಳಾದರೆ ಎಪ್ಪತ್ತೊಂಬತ್ತು ಅಂಗಗಳ ಶಕ್ತಿ ಕುಗ್ಗುತ್ತದೆ. ರಕ್ತ ಕಾಪಾಡು, ಅದು ನಿನ್ನ ಅಸ್ತಿತ್ವದ ಪ್ರಾಣವಾಯು. ಶುಭ್ರ ರಕ್ತ ಶುಭ್ರ ಜೀವನ. ಕೆಟ್ಟ ರಕ್ತ ಕೆಟ್ಟ ವಿಧಿ. ರಕ್ತವೆಂದು ಜೀವದ ಮೂಲ.
ರಕ್ತವೇ ದೇಹದ ಬಾಳು. ರಕ್ತ ಕಳೆದು ಹೋದರೆ ಜೀವ ಹಾಳು. ಶುಚಿಯಾದ ರಕ್ತದಲ್ಲಿ ಶುಚಿ ಮಗನು ಬೆಳೆಯುತ್ತಾನೆ. ನಿನ್ನ ರಕ್ತ ನಾಳೆ ನಿನ್ನ ಮಕ್ಕಳ ರಕ್ತ. ತಾಯಿಯ ರಕ್ತವೇ ಮಗುವಿಗೆ ಮೊದಲ ಬಲಿ. ಹತ್ತಿರದ ರಕ್ತವೇ ಜೀವದ ಹಬ್ಬ. ಹಾಲು ಬಿಳಿ ರಕ್ತವೇ ರೂಪ. ಸೆಲ್ಸ್ ಒಳಗಿನ ಶಕ್ತಿ ಮನೆಗಳು. ವೃಷಣ ತ್ಯಜಿಸುವುದಿಲ್ಲ, ಅದು ಜೀವಧನ. ರಕ್ತ ಸೆಲ್ಸ್ಗೆ ಆಹಾರ, ಸೆಲ್ಸ್ ಜೀವನಕ್ಕೆ ಇಂಧನ. ಒಂದು ತುಣುಕು ವೃಷಣ, ಎಪ್ಪತ್ತು ತುಣುಕು ರಕ್ತ. ವೃಷಣ ಮಾನಸಿಕ ಶಕ್ತಿ, ಲಾಲಾಟಿ ಆತ್ಮಶಕ್ತಿ. ಪ್ರತಿಯೊಂದು ಸೆಲ್ ದೇವತೆಯ ಜ್ವಾಲೆ. ದೇಹ ರಾಸಾಯನಿಕ ಕಾರ್ಖಾನೆ, ಅದನ್ನು ಮಾಲಿನ್ಯಗೊಳಿಸಬೇಡಿ. ದುರ್ಬಲ ಸೆಲ್ಸ್ ದುರ್ಬಲ ಮನಸ್ಸು. ಬಲವಾದ ಸೆಲ್ಸ್ ಬಲವಾದ ಕುಟುಂಬ. ಮಾನಸಿಕ ಶಕ್ತಿ ಸೆಲ್ಸ್ನ ಸಮ್ಮಿಲನ. ಆಹಾರ ಅಣುಗಳಾಗಿ, ಅಣು ಜೀವವಾಗಿ. ನೀನು ತಿನ್ನುವುದೇ ನಿನ್ನ ಅಸ್ಥಿ. ವಿವೇಕದಿಂದ ತಿನ್ನು, ರಕ್ತ ಮತ್ತು ಮೂಳೆ ರೂಪಿಸು. ಏಳು ಧಾತುಗಳಾಗಿವೆ ದೇಹದ ರಕ್ಷಕರು. ಉತ್ತಮ ಆಹಾರ ಉತ್ತಮ ರಕ್ತ, ಕೆಟ್ಟ ಆಹಾರ ರೋಗ. ಪ್ರತಿ ಊಟ ಎಪ್ಪತ್ತೊಂಬತ್ತು ಅಂಗಗಳಿಗೆ ಶಕ್ತಿ. ಲಾಲಾಟಿಯಿಂದ ವೃಷಣದವರೆಗೆ ಆಹಾರ ಸಾರಥಿ. ಲಾಲಾಟಿ ನಿನ್ನ ಶಕ್ತಿಯ ತಾಯಿ. ತಂಬಾಕು, ಮದ್ಯ ರಕ್ತದ ಶತ್ರುಗಳು. ವಿಷಬದ್ಧ ಆಹಾರ ಸೇವಿಸಬೇಡಿ, ಸೆಲ್ಸ್ ಕೇಳುತ್ತವೆ. ರಕ್ತದ ಮಾಲಿನ್ಯದಿಂದ ಮಗುವಿನ ಹಾನಿ. ನಿರ್ಲಕ್ಷ್ಯದಿಂದ ಅಂಗವಿಕಲ ಜನನ. ಕೆಟ್ಟ ನಾಗರಿಕರು ಹುಟ್ಟಿಸುವುದು ರಾಷ್ಟ್ರದ ಅಪರಾಧ. ಮಗುವಿಗೆ ಶಿಕ್ಷೆ ಕೊಡತಕ್ಕದು ತಾಯಿ ತಂದೆಯ ಕರ್ತವ್ಯ. ಶಕ್ತಿ ಸೂತ್ರ, ಶಕ್ತಿ ಧಾತು, ರಕ್ತ ವ್ಯರ್ಥ ಮಾಡಬೇಡಿ. ಪ್ರಕೃತಿಯ ಕೊಡುಗೆಯನ್ನು ಕಾಪಾಡು, ರಕ್ತ ಪವಿತ್ರ. ಸೆಲ್ಸ್ ಶಕ್ತಿಯನ್ನು ವ್ಯರ್ಥ ಮಾಡಬೇಡ. ರಕ್ತದ ಕುರಿತು ತಿಳಿವಳಿಕೆ ಜೀವ ಉಳಿಸುತ್ತದೆ. ಜ್ಞಾನ ನಿರಾಕರಣೆ ಬದುಕಿನ ನಿರಾಕರಣೆ. ಪಾರಂಪರ್ಯಗಳು ರಕ್ತ ರಕ್ಷಿಸಲು ಬಂದವು. ರಕ್ತ ದೇಹ ಮತ್ತು ಆತ್ಮದ ಸೇತು. ದೈಹಿಕ ಶಕ್ತಿ ಆತ್ಮ ಶಕ್ತಿ ನಡತ. ರಕ್ತದ ರಾಸಾಯನಿಕದಿಂದ ದೇಹ, ಮನಸ್ಸು, ಆತ್ಮ ನಿರ್ಮಾಣ. ಪವಿತ್ರ ಜೀವಶಕ್ತಿ ಶುದ್ಧ ರಕ್ತದಿಂದ ಆರಂಭ. ರಕ್ತದಿಂದ ಮಾಂಸ, ಮೂಳೆ, ಮಜ್ಜೆ, ಆತ್ಮ. ರಕ್ತವೇ ಜೀವ ಮಂದಿರದ ಕಟ್ಟಲು ಇಟ್ಟಿಗು. ರಕ್ತ ನದಿ ಸದಾ ಶುದ್ಧ ಹರಿದುಕೊಳ್ಳಲಿ. ಪ್ರತಿಯೊಂದು ಹೃದಯ ಸ್ಪಂದನ ರಕ್ತಶಕ್ತಿಯಿಂದ. ರಕ್ತಕ್ಕೆ ಗೌರವ ಕೊಡು, ಅದು ದಿವ್ಯ ಸಂಪರ್ಕ. ಆರೋಗ್ಯಕರ ರಕ್ತ, ಆರೋಗ್ಯಕರ ಜೀವನ ಸಲುಗೆಗೆ. ಶುಭ್ರ ರಕ್ತವಿರುವ ಮಗುವಿಗೆ ದೇವರು ನಗೆಮುತ್ತು ಒಪ್ಪಿಸುತ್ತಾನೆ. ಎರಡು ಒಂದು ಹನಿಯ ರಕ್ತ ಕಳೆದು ಹೋದರೆ ಒಂದು ನಕ್ಷತ್ರ ಆಕಾಶದಿಂದ ಅಳುತ್ತದೆ. ಮೂರು ರಕ್ತವು ದೇಹದ ಬೆಳೆತು ಹೋದ ಹಾದಿ, ಅದೇ ಮನಸ್ಸಿನ ಗೀತೆ.
ನಾಲ್ಕು, ತಾಯಿ ರಕ್ತವೇ ಮಗುವಿಗೆ ಮೊದಲ ಸೂರ್ಯನ ಕಿರಣ. ಐದು, ರಕ್ತವನ್ನು ಪವಿತ್ರವಾಗಿಡುವವನು ತನ್ನ ಜೀವನದ ದೇವರನ್ನು ಪೋಷಿಸುವನು. ಆರು, ಸೆಲ್ಸ್ ತಾವು ಹುಟ್ಟಿದ ನಕ್ಷತ್ರಗಳಂತೆ ಶಕ್ತಿಯ ಹಳೆಯ ಕತೆಗಳನ್ನು ಹಾಡುತ್ತವೆ. ಏಳು, ಶಕ್ತಿ ಬರುವುದಕ್ಕೆ ಶುದ್ಧ ಆಹಾರವೇ ಎಲೆದೋಣಿ. ಎಂಟು, ವೃಷಣವೆಂದರೆ ಕಾಳದ ಹಣೆಯೊಳಗಿನ ಮುತ್ತು, ಅದನ್ನು ಕಳೆದುಕೊಳ್ಳಬೇಡಿ. ಒಂಬತ್ತು, ನಿನ್ನ ರಕ್ತದಲ್ಲಿ ನಿನ್ನ ಪೋಷಕರು ಮತ್ತು ನಿನ್ನ ಮಕ್ಕಳ ಕನಸು ಮಿಂಚುತ್ತಿವೆ. ಹತ್ತು, ಹೃದಯ ಸ್ಪಂದನ ಪ್ರತಿ ಸಲ ರಕ್ತದ ನದಿ ಹೊಸ ನಿದರ್ಶನ ಕೊಡುವುದು. ಹನ್ನೊಂದು, ಒಂದು ಸೆಲ್ ನಡುಗಿದರೆ ಮನಸ್ಸಿನ ಗಾಂಭೀರ್ಯವು ಕೆಳಗಾದಂತೆ. ಹನ್ನೆರಡು, ಮಾಂಸ, ಮೂಳೆ, ಮಜ್ಜೆ ಎಲ್ಲವೂ ರಕ್ತದ ಜ್ಯೋತಿಯಿಂದ ಹುಟ್ಟಿದ ಗಾಳಿಪಟ. ಹದಿಮೂರು, ಶಕ್ತಿಯ ಹರಿವು ಕಡಿಮೆಯಾಗಿದ್ರೆ ಆತನ ಕನಸುಗಳು ಹೊಳಪು ಕಳೆದುಕೊಳ್ಳುತ್ತವೆ. ಹದಿನಾಲ್ಕು, ಲಾಲಾಟಿಯಿಂದ ಹೊರಹೊಮ್ಮುವ ಶಕ್ತಿ ಎಳೆ ನದಿಯಂತೆ ನಿರಂತರವಾಗಿರಬೇಕು. ಹದಿನೈದು, ಹಾಳಾದ ಆಹಾರವೇ ಮನಸ್ಸಿನ ನದಿಯಲ್ಲಿನ ವಿಷದಾರ. ಹದಿನಾರು, ಪವಿತ್ರ ರಕ್ತವೇ ಜ್ಞಾನವೆಂಬ ಹೂವಿನ ನಿಗೂಢಿತವಾದ ಬೀಜ. ಹದಿನೇಳು, ತಂಬಾಕು ಹೂವು ಹಸಿ ತೋಟವನ್ನು ಒಣಗಿಸುವ ದುರ್ವಾಸನೆ. ಹದಿನೆಂಟು, ಬಲವಾದ ಸೆಲ್ಸ್ ಬಲವಾದ ಸೇತುವೆಯ ಹಿತೈಷಿ. ಹತ್ತೊಂಬತ್ತು, ಕಳೆದು ಹೋದ ಶಕ್ತಿ ಮರಳಿಗೆ ಹೋದ ನಕ್ಷತ್ರ. ಇಪ್ಪತ್ತು, ಮಕ್ಕಳಿಗಾಗಿ ಪವಿತ್ರ ರಕ್ತ ಉಳಿಸುವುದು ಪ್ರತಿ ತಾಯಿಯ ದೇವದೂತ ಕೆಲಸ. ಇಪ್ಪತ್ತೊಂದು, ಶಕ್ತಿ ಹಳ್ಳಿಯಿಂದ ಹರಿಯುವ ನೀರು ಹೀಗೆ ಎಳೆಯ ಹೃದಯವನ್ನು ತಣಿಸುತ್ತದೆ. ಇಪ್ಪತ್ತೆರಡು, ಆತ್ಮವು ರಕ್ತದ ಸಪ್ತ ರಾಸಾಯನಿಕಗಳಲ್ಲಿ ನಿಂತಿರುವ ಸುಗಂಧದ ಮರ. ಇಪ್ಪತ್ಮೂರು, ರಕ್ತವೇ ಶಕ್ತಿಯ ದೀಪ, ಅದನ್ನು ಆರಾಧಿಸಿ ಬಾಳಬೇಕು. ಇಪ್ಪತ್ನಾಲ್ಕು, ನಿನ್ನ ದೇಹವು ಪವಿತ್ರ ರಕ್ತದಿಂದ ಹೂವಿನ ಮಾಲೆಯಾಗಿರಲಿ. ಇಪ್ಪತ್ತೈದು, ಕಳೆದು ಹೋದ ರಕ್ತವು ಮರಳಿನಲ್ಲಿ ಮರೆತ ಚಿಹ್ನೆಗಳಂತೆ. ಇಪ್ಪತ್ತಾರು, ನಿನ್ನ ಜ್ಞಾನವೇ ನಿನ್ನ ರಕ್ತವನ್ನು ಶುದ್ಧಗೊಳಿಸುವ ಮೇಘ. ಇಪ್ಪತ್ತೇಳು, ಜೀವರಾಶಿ ಸಂರಕ್ಷಿಸುವುದು ನಿನ್ನ ಕೈಲಿಗೆಯ ಬಾಳಿನ ಸಂಕಲ್ಪ. ಇಪ್ಪತ್ತೆಂಟು, ರಕ್ತ ಹರಿದು ಹೋದರೆ ಜಗತ್ತು ಒಂದು ಸ್ಪಂದನ ಕಳೆದುಕೊಳ್ಳುತ್ತದೆ. ಇಪ್ಪತ್ತೊಂಬತ್ತು, ಆತನಿಗೆ ಪವಿತ್ರ ರಕ್ತವಿದ್ದರೆ ಅವನು ದೇವರ ದಾರಿಯಲ್ಲಿ ನಡೆಯುತ್ತಾನೆ. ಮೂವತ್ತು, ಪ್ರತಿ ಹೃದಯ ಸಡನೆಯಲ್ಲಿ ನಿಂತಿರುವ ರಕ್ತವೇ ಜೀವದ ಹೊಳಪು. ಶುದ್ಧ ರಕ್ತವೇ ಬಲವಾದ ಹೃದಯವನ್ನು ಮಾಡುತ್ತದೆ. ಆರೋಗ್ಯಕರ ಕೋಶಗಳು ಸುಖಿಯಾದ ದೇಹ. ಒಂದು ರಕ್ತದ ಬಿಂದು ಜೀವದ ಬಿಂದು. ಆಹಾರವು ಕೋಶಗಳನ್ನು ಪೋಷಿಸುತ್ತದೆ, ಕೋಶಗಳು ಜೀವವನ್ನು ಪೋಷಿಸುತ್ತವೆ. ದೇಹದ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಬಲವಾದ ರಕ್ತವು ಬಲವಾದ ಮಕ್ಕಳನ್ನು ಬೆಳೆಸುತ್ತದೆ. ನಿಮ್ಮ ರಕ್ತವನ್ನು ಶುದ್ಧವಾಗಿರಿಸಿ, ಆತ್ಮವನ್ನು ಪ್ರಭಾತವಾಗಿರಿಸಿ. ಉತ್ತಮ ಆಹಾರ, ಉತ್ತಮ ರಕ್ತ, ಉತ್ತಮ ಜೀವನ. ಕೋಶಗಳು ಕಠಿಣವಾಗಿ ಕೆಲಸ ಮಾಡುತ್ತವೆ, ನೀವು ಆನಂದಿಸಬಹುದು. ನಿಮ್ಮ ದೇಹವನ್ನು ಅಮೂಲ್ಯ ದೇವಾಲಯವಾಗಿ ಕಾಪಾಡಿ. ಪ್ರತಿ ಕೋಶವು ಸಣ್ಣ ಶಕ್ತಿ ಕಾರ್ಖಾನೆ.
ವೀರ್ಯವು ಸಂಪತ್ತು, ಅದನ್ನು ಜಾಗರೂಕತೆಯಿಂದ ಇರಿಸಿ. ಬಲವಾದ ಕೋಶಗಳು ಬಲವಾದ ಮನಸ್ಸನ್ನು ರಚಿಸುತ್ತವೆ. ನಿಮ್ಮ ರಕ್ತವೇ ನಿಮ್ಮ ದೇಹದ ಜೀವನಗೀತೆ. ಆರೋಗ್ಯಕರ ದೇಹ ಶುದ್ಧ ರಕ್ತದಿಂದ ಆರಂಭವಾಗುತ್ತದೆ. ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಬಾಳು, ಚೆನ್ನಾಗಿ ಬೆಳೆ. ನಿಮ್ಮ ದೇಹವು ತೋಟ, ಅದನ್ನು ಚೆನ್ನಾಗಿ ಬೆಳೆಸಿರಿ. ರಕ್ತವು ನಾಳೆಯ ಬೀಜವನ್ನು ಹೊತ್ತಿದೆ. ಲಾಲನಾದ ರಕ್ತವೇ ನಿಮ್ಮ ಶಕ್ತಿಯ ತಾಯಿ. ನಿಮ್ಮ ಒಳಗಿನ ಶಕ್ತಿ ನಿಮ್ಮ ರಹಸ್ಯ ಶಕ್ತಿ. ದೇಹದ ಅಮೂಲ್ಯ ದೇಣಿಗಳನ್ನು ವ್ಯರ್ಥ ಮಾಡಬೇಡಿ. ಉತ್ತಮ ರಕ್ತವೇ ಉತ್ತಮ ಆರೋಗ್ಯದ ಮೂಲ. ಪ್ರತಿ ಕೋಶವೂ ಜೀವದ ಬೆಳಕು. ನಿಮ್ಮ ದೇಹದ ಪಾಲನೆ ಮಾಡಿ, ಅದು ನಿಮ್ಮನ್ನು ಕಾಪಾಡುತ್ತದೆ. ಏಳು ಕಣಗಳು ಜೀವನದ ಸ್ತಂಭಗಳು. ಕೆಟ್ಟ ಅಭ್ಯಾಸಗಳು ನಿಮ್ಮ ರಕ್ತವನ್ನು ವಿಷವನ್ನಾಗಿಸಬಾರದು. ನೀವು ತಿನ್ನುವ ಆಹಾರವು ನಿಮ್ಮ ದೇಹವನ್ನು ಕೇಳುತ್ತದೆ. ಶುದ್ಧ ರಕ್ತವೇ ಪ್ರಕಾಶಮಾನ ಭವಿಷ್ಯವನ್ನು ತರುತ್ತದೆ. ನಿಮ್ಮ ಶಕ್ತಿಯನ್ನು ಕಾಪಾಡಿ, ನಿಮ್ಮ ಕನಸುಗಳನ್ನು ಕಾಪಾಡಿ. ನಿಮ್ಮ ರಕ್ತವು ನಿಮ್ಮ ಶಕ್ತಿಯ ನದಿ. ಬಲವಾದ ರಕ್ತ, ಬಲವಾದ ಎಲುಬುಗಳು, ಬಲವಾದ ನೀವು. ಆಹಾರದಿಂದ ರಕ್ತಕ್ಕೆ ಪವಿತ್ರ ಪಯಣ. ದೇಹವು ಕಾರ್ಖಾನೆ, ಅದನ್ನು ಸ್ವಚ್ಛವಾಗಿರಿಸಿ. ವೀರ್ಯವು ನಿಮ್ಮ ಶಕ್ತಿಯ ಖಜಾನೆ. ಲಾಲನಾದ ರಸವು ನಿಮ್ಮ ದೇಹದ ದೇವಾಲಯವನ್ನು ನಿರ್ಮಿಸುತ್ತದೆ. ನಿಮ್ಮ ರಕ್ತವನ್ನು ಹಾನಿ ಮತ್ತು ವ್ಯರ್ಥದಿಂದ ತಪ್ಪಿಸಿ. ಆರೋಗ್ಯಕರ ರಕ್ತವು ಆರೋಗ್ಯಕರ ಮನಸ್ಸನ್ನು ತಂದುಕೊಡುತ್ತದೆ. ನಿಮ್ಮ ದೇಹದ ಶಕ್ತಿ ಒಳಗಿಂದ ಬರುತ್ತದೆ. ನಿಮ್ಮ ಮಗುವಿನ ತಾಯಂದಿರಿಗೆ ಅವರ ಶಕ್ತಿಯನ್ನು ರಕ್ಷಿಸುವುದಾಗಿ ಕಲಿಸಿ. ಕೆಟ್ಟ ರಕ್ತವು ತೊಂದರೆ ತರಬಹುದು, ಶುದ್ಧ ರಕ್ತವು ಶಾಂತಿ ತರಬಹುದು. ಪ್ರತಿ ರಕ್ತದ ಬಿಂದು ಅಮೂಲ್ಯ ರತ್ನ. ಶುದ್ಧ ಹೃದಯವು ಶುದ್ಧ ರಕ್ತವನ್ನು ಹರಿಸುತ್ತದೆ. ಜೀವನದ ಬೀಜ ನಿಮ್ಮ ರಕ್ತದಲ್ಲಿದೆ. ಸ್ವಚ್ಛ ದೇಹವೇ ಸಂತೋಷದ ದೇಹ. ಜಾಗರೂಕತೆ ಇದ್ದಡೆ ಶಕ್ತಿ ಹರಿಯುತ್ತದೆ. ತಾಯಂದಿಯ ರಕ್ತವು ಮಗುವಿನ ಆತ್ಮವನ್ನು ಪೋಷಿಸುತ್ತದೆ. ಉತ್ತಮ ರಕ್ತವೇ ರಾಷ್ಟ್ರದ ಬೆಳಕು. ನಿಮ್ಮ ದೇಹದ ಕಾರ್ಖಾನೆಯನ್ನು ಬಲವಾಗಿ ನಡೆಯಲಿ. ನಿಮ್ಮ ಶಕ್ತಿ ಶುದ್ಧ ರಕ್ತದ ದಾನ. ಆರೋಗ್ಯಕರ ರಕ್ತ, ಸಂತೋಷದ ಜೀವನ, ಇದು ಸತ್ಯ. ಶುದ್ಧ ರಕ್ತ, ಆರೋಗ್ಯವಂತ ದೇಹ. ರಕ್ತವೇ ನಮ್ಮ ದೇಹದ ಜೀವ. ಒಂದು ರಕ್ತದ ಬಿಂದು ಕಳೆತವೋ ಜೀವದ ಶಕ್ತಿ ಹೋಗುತ್ತದೆ. ಆಹಾರದಿಂದ ರಕ್ತ ಸೃಷ್ಟಿ, ರಕ್ತದಿಂದ ಶಕ್ತಿ ಸೃಷ್ಟಿ. ದೇಹದ ಕೋಶಗಳು ನಮ್ಮ ಶಕ್ತಿಯ ಉಳಿತಾಯ. ರಕ್ತ ಬಲವಾಗಿದ್ದರೆ ದೇಹವೂ ಬಲವಿದೆ. ಕೋಶಗಳು ಕೆಲಸ ಮಾಡಿ ಶಕ್ತಿಯನ್ನು ತಯಾರಿಸುತ್ತವೆ. ಶಕ್ತಿ ವ್ಯರ್ಥ ಮಾಡಬೇಡಿ, ರಕ್ತ ಕಳೆದುಕೊಳ್ಳಬೇಡಿ. ನಿನ್ನೆ ತಿನ್ನಿದ ಆಹಾರ ಇಂದು ನಿನ್ನ ರಕ್ತ.
ದೇಹದ ಸ್ತಂಭಗಳು ಏಳು ಟಿಶ್ಯೂಗಳಾಗಿವೆ. ನಿಜವಾದ ಶಕ್ತಿ ಒಳಗಿನ ಕೋಶಗಳಲ್ಲಿ. ಶುದ್ಧ ರಕ್ತವು ಆರೋಗ್ಯದ ಮೂಲ. ರಕ್ತದಿಂದವೇ ನಮ್ಮ ಮನಸ್ಸು ಮತ್ತು ದೇಹ ಚಲಿಸುತ್ತದೆ. ಕಿಡ್ನಿ, ಹೃದಯ, ಮೆದುಳು ಎಲ್ಲವೂ ರಕ್ತದ ಸಹಾಯದಿಂದ ಕಾರ್ಯನಿರ್ವಹಿಸುತ್ತವೆ. ರಕ್ತವೆಂದರೆ ಜೀವಶಕ್ತಿ ಹರಿದುಕೊಂಡಿರುವ ನದಿ. ಒಳ್ಳೆಯ ಆಹಾರ, ಒಳ್ಳೆಯ ರಕ್ತ, ಒಳ್ಳೆಯ ಜೀವನ. ರಕ್ತದಲ್ಲಿ ದೊರಕುವ ಶಕ್ತಿ ಮಕ್ಕಳಿಗೂ ಸಾಗುತ್ತದೆ. ರಕ್ತದಲ್ಲಿ ದೊರಕುವ ಶಕ್ತಿ ಮಕ್ಕಳಿಗೂ ಸಾಗುತ್ತದೆ. ತಾಯಿಯ ರಕ್ತವೇ ಮೊಟ್ಟ ಮೊದಲ ಉಡುಗೊರೆ. ಬಲವಾದ ರಕ್ತವು ಬಲವಾದ ಮಗುವನ್ನು ಹುಟ್ಟುಹಾಕುತ್ತದೆ. ನಮ್ಮ ದೇಹವು ಕಕಲ್ ಕಾರ್ಖಾನೆ, ಅದನ್ನು ಸ್ವಚ್ಛವಾಗಿರಿಸಬೇಕು. ಕಣ್ಣಲ್ಲಿ ಕಾಣದ ಕೋಶಗಳು ನಮ್ಮ ಜೀವಶಕ್ತಿಯ ಮೂಲ. ರಕ್ತಕ್ಕೆ ಹಾನಿ ಮಾಡಿದರೆ ದೇಹವೂ ಹಾನಿಯಾಗುತ್ತದೆ. ರಕ್ತದ ಶಕ್ತಿಯೇ ನಮ್ಮ ಮನಸ್ಸಿನ ಶಕ್ತಿ. ಶಕ್ತಿ ಕಳೆದುಕೊಳ್ಳದಿರಲು ಶುದ್ಧ ಆಹಾರ ತಿನ್ನಿ. ರಕ್ತವೇ ದೇಹದ ಶಕ್ತಿಯ ಮೂಲ. ಒಳ್ಳೆಯ ರಕ್ತ, ಒಳ್ಳೆಯ ನಾಳೆ. ಶಕ್ತಿ ಹಾಳು ಮಾಡಿದರೆ ದೇಹ ಮತ್ತು ಮನಸ್ಸು ದುರ್ಬಲವಾಗುತ್ತವೆ. ನಾವು ತಿನ್ನುವ ಆಹಾರವೇ ನಮ್ಮ ರಕ್ತವನ್ನು ರೂಪಿಸುತ್ತದೆ. ಕೀಟನಾಶಕ, ತಂಬಾಕು ರಕ್ತಕ್ಕೆ ಹಾನಿ ಮಾಡುತ್ತದೆ. ರಕ್ತವು ದೇಹದ ಹೃದಯದಲ್ಲಿ ಹರಿಯುವ ನದಿ. ಶಕ್ತಿಯೇ ಜೀವನ, ಜೀವನವೇ ಶಕ್ತಿ. ರಕ್ತ ಕಳೆದು ಹೋದರೆ ಶಕ್ತಿ ಕೂಡ ಕಳೆದು ಹೋಗುತ್ತದೆ. ತಾಯಂದಿರ ರಕ್ತವೇ ಮಗುವಿನ ಬಾಳಿಗೆ ಬೆಳಕು. ರಕ್ತಕ್ಕೆ ಕಾನೂನು ಇದ್ದಂತೆ ಅದನ್ನು ಕಾಪಾಡೋಣ. ನಮ್ಮ ದೇಹದಲ್ಲಿರುವ ಇನ್ನೂರಕ್ಕೂ ಹೆಚ್ಚು ಕೋಶಗಳು ಶಕ್ತಿಯನ್ನು ತಯಾರಿಸುತ್ತವೆ. ರಕ್ತವು ದೇಹದ ರಾಸಾಯನಿಕಗಳ ಸಂಗ್ರಹ. ಪ್ರತಿದಿನವೂ ಶಕ್ತಿ ಸೃಷ್ಟಿಯಾಗುತ್ತದೆ, ಅದು ರಕ್ತದಿಂದಲೇ. ನಾವು ಕಳೆದುಕೊಂಡರೆ ನಮ್ಮ ಶಕ್ತಿಯೂ ಹಾಳಾಗುತ್ತದೆ. ಸೌಂದರ್ಯವು ಬಲವು ಶುದ್ಧ ರಕ್ತದಿಂದಲೇ ಬರುತ್ತವೆ. ತಾಯಿಯ ರಕ್ತ ಹಾಳಾದರೆ ಮಗುವಿಗೂ ಅದು ತೊಂದರೆ. ರಕ್ತವು ದೇಹದ ಜೀವದ ನದಿ. ಒಳ್ಳೆಯ ರಕ್ತದಿಂದಲೇ ಆರೋಗ್ಯಕರ ಮನಸ್ಸು ಬೆಳೆಯುತ್ತದೆ. ಶಕ್ತಿಯೇ ನಮ್ಮ ಒಳಗಿನ ಬೆಳಕು. ಆಹಾರ ನಮ್ಮ ದೇಹದ ಭೂಮಿ, ರಕ್ತ ಅದರಲ್ಲಿ ಬೆಳೆಯುವ ಬೆಳೆ. ನಾಳೆಯ ಗಾಳಿಯನ್ನು ನಾವೇ ಹೊಡೆಯೋಣ ಶುದ್ಧ ರಕ್ತದಿಂದ. ಹಾನಿಕರ ಪದಾರ್ಥಗಳು ರಕ್ತವನ್ನು ಹಾಳುಮಾಡುತ್ತವೆ. ಶಕ್ತಿ ಸಂರಕ್ಷಣೆ ನಮ್ಮ ಕರ್ತವ್ಯ. ಹೃದಯದಿಂದ ಹರಿದ ರಕ್ತವೇ ನಮ್ಮ ಜೀವನ. ಶಕ್ತಿಯೇ ಜೀವನದ ನುಡಿ. ಶುದ್ಧ ರಕ್ತದ ಜೀವನದಲ್ಲೇ ಸಂತೋಷ.